ಬಿಜೆಪಿಯವರು ಅವ್ರಿಗೆ ಕೇಳಿ, ನೀವು ಕೇಳೋದು ಇಲ್ಲ, ನಾವು ನಮಗೆ ಬಂದಿರೋ ತಾಪತ್ರ ಏನು ಅಂತಂದ್ರೆ, you are not asking this question, you do not know. ಆರ್ನೂರು ಭರವಸೆ ಕೊಟ್ಟಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ, ಆರ್ನೂರು ಭರವಸೆಗಳು. Let them say how many of them are implemented. ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇಂಪ್ಲಿಮೆಂಟ್ ಆಗಿದ್ರೆ ಅವರು, ನಾ ರಾಜಕೀಯ ಬಿಟ್ಬಿಡ್ತೀನಿ. ಹೇಳ್ತಾರಲ್ಲ, ಈಗ ಬುರುಡೆ ಹೊಡಿತಾರಲ್ಲ, ಆರ್ನೂರು ಪ್ರಾಮಿಸಸ್ ಮಾಡಿದ್ರು ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ. ಆ ಅರವತ್ತು ಒಳಗಡೆನೆ ಅವ್ರಿಗೆ ಮಾಡಿರೋದು. ಈಗ ರೈತರು ರೈತರ ಬಗ್ಗೆ ಏನ್ ಏನೇ ರಾಜ್ಯಪಾಲರು ಬೇಷಿ ಮಾಡಿ ಮಾಡಿದ್ರಲ್ಲ, ಅಧಿಕಾರಕ್ಕೆ ಬಂದ ಮೊದಲನೇ ದಿನನೇ ಒಂದು ಲಕ್ಷದವರಿಗೆ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಸಾಲ,
Nationalised
nationalise ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರ? What moral right they have? ಬಿಜೆಪಿಯವರು ಅವ್ರಿಗೆ ಕೇಳಿ, ನೀವು ಕೇಳೋದು ಇಲ್ಲ, ನಾವು ನಮಗೆ ಬಂದಿರೋ ತಾಪತ್ರ ಏನು ಅಂತಂದ್ರೆ, you are not asking this question, you do not know. ಆರ್ನೂರು ಭರವಸೆ ಕೊಟ್ಟಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ, ಆರ್ನೂರು ಭರವಸೆಗಳು. Let them say how many of them are implemented. ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇಂಪ್ಲಿಮೆಂಟ್ ಆಗಿದ್ರೆ ಅವರು, ನಾ ರಾಜಕೀಯ ಬಿಟ್ಬಿಡ್ತೀನಿ. ಹೇಳ್ತಾರಲ್ಲ, ಈಗ ಬುರುಡೆ ಹೊಡಿತಾರಲ್ಲ, ಆರ್ನೂರು ಪ್ರಾಮಿಸಸ್ ಮಾಡಿದ್ರು ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ. ಆ ಅರವತ್ತು ಒಳಗಡೆನೆ ಅವ್ರಿಗೆ ಮಾಡಿರೋದು. ಈಗ ರೈತರು ರೈತರ ಬಗ್ಗೆ ಏನ್ ಏನೇ ರಾಜ್ಯಪಾಲರು ಬೇಷಿ ಮಾಡಿ ಮಾಡಿದ್ರಲ್ಲ, ಅಧಿಕಾರಕ್ಕೆ ಬಂದ ಮೊದಲನೇ ದಿನನೇ ಒಂದು ಲಕ್ಷದವರಿಗೆ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಸಾಲ,
nationalised.
Nationalise ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರ? What moral right they have? ಬಿಜೆಪಿಯವರು ಅವ್ರಿಗೆ ಕೇಳಿ, ನೀವು ಕೇಳೋದು ಇಲ್ಲ, ನಾವು ನಮಗೆ ಬಂದಿರೋ ತಾಪತ್ರ ಏನು ಅಂತಂದ್ರೆ, you are not asking this question, you do not know. ಆರ್ನೂರು ಭರವಸೆ ಕೊಟ್ಟಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ, ಆರ್ನೂರು ಭರವಸೆಗಳು. Let them say how many of them are implemented. ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇಂಪ್ಲಿಮೆಂಟ್ ಆಗಿದ್ರೆ ಅವರು, ನಾ ರಾಜಕೀಯ ಬಿಟ್ಬಿಡ್ತೀನಿ.
ಹೇಳ್ತಾರಲ್ಲ, ಈಗ ಬುರುಡೆ ಹೊಡಿತಾರಲ್ಲ, ಆರ್ನೂರು ಪ್ರಾಮಿಸಸ್ ಮಾಡಿದ್ರು ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ. ಆ ಅರವತ್ತು ಒಳಗಡೆನೆ ಅವ್ರಿಗೆ ಮಾಡಿರೋದು. ಈಗ ರೈತರು ರೈತರ ಬಗ್ಗೆ ಏನ್ ಜನ ರಾಜ್ಯಪಾಲರು ಬೇಷಿ ಮಾಡಿ ಮಾಡಿದ್ರಲ್ಲ, ಅಧಿಕಾರಕ್ಕೆ ಬಂದ ಮೊದಲನೇ ದಿನನೇ ಒಂದು ಲಕ್ಷದವರಿಗೆ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಸಾಲ, ನ್ಯಾಷನಲೈಸ್ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರ? What moral right they have?
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.